ಶಾಸಕರೇ ಎಲ್ಲಿದ್ದೀರಾ? ಗೃಹ ಮಂಡಳಿ ಅಧ್ಯಕ್ಷ ಕೆ.ಎಂ.ಶಿವಲಿಂಗೇಗೌಡರ ಪೋಸ್ಟರ್ ಅಂಟಿಸಿದ ನಿವಾಸಿಗಳು. ಹಾಸನ ಜಿಲ್ಲೆ ಅರಸೀಕೆರೆ ಪಟ್ಟಣದ ಬಾಬಾ ಸಾಬ್ ಕಾಲೋನಿಯ ನಿವಾಸಿಗಳಿಂದ ಪೋಸ್ಟರ್. ಮಳೆಯಿಂದ ಬಿದ್ದು ಹೋಗಿರುವ ಬಡಾವಣೆಯ ಅನೇಕ ಮನೆಗಳು, ಚರಂಡಿಗಳಲ್ಲಿ ಮಣ್ಣು ತುಂಬಿಕೊಂಡು ಹರಿಯದ ಕೊಳಚೆ ನೀರು, ಅತಿಯಾದ ಶೀತದಿಂದ ಬಿರುಕು ಬಿಟ್ಟಿರುವ ವಾಸದ ಮನೆಯ ಗೋಡೆಗಳು, ಸೊಳ್ಳೆಗಳ ಕಾಟದಿಂದ ಡೆಂಗ್ಯೂ ಜ್ವರ ಸೇರಿದಂತೆ ಹಲವು ಕಾಯಿಲೆಗಳಿಗೆ ತುತ್ತಾಗಿರುವ ಕಾಲೋನಿಯ ಹಲವು ಜನ. ಸರಿಯಾದ ಚರಂಡಿ ರಸ್ತೆ ಇಲ್ಲದೆ ನಿವಾಸಿಗಳ ಪರದಾಟ. ಕೆಲ ವರ್ಷಗಳ ಹಿಂದೆ ಅರಸೀಕೆರೆ ನಗರದಲ್ಲಿನ ಮುಸ್ಲಿಂ ಮೊಹಲ್ಲಾಗಳಿಗೆ ಭೇಟಿ ನೀಡಿದ್ದ ಶಾಸಕರು ಕಾಲೋನಿಯ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಗಮನಕ್ಕೆ ತಂದಿರುವ ನಿವಾಸಿಗಳು. ಸಮಸ್ಯೆಗಳು ಉಲ್ಬಣಗೊಂಡರೂ ಶಾಸಕ ಕೆಎಂ ಶಿವಲಿಂಗೇಗೌಡ ಸ್ಪಂದಿಸದ ಹಿನ್ನೆಲೆ ಶಾಸಕ ಕೆಎಂ ಶಿವಲಿಂಗೇಗೌಡ ವಿರುದ್ಧ ಬಾಬಾ ಸಾಬ್ ಕಾಲೋನಿಯ ಆಕ್ರೋಶ. ಒಂದು ವರ್ಷಕ್ಕೆ ಒಂದು ಬಾರಿಯಾದರೂ ಭೇಟಿ ಕೊಟ್ಟಿದ್ದೀರಾ ನೀವು? ಮತ ಕೊಟ್ಟವರು ಸತ್ತಿದ್ದಾರಾ ಇಲ್ಲ ಬದುಕಿದ್ದಾರಾ ಅಂತ ನೋಡಿ. ಶಾಸಕ ಕೆಎಂ ಶಿವಲಿಂಗೇಗೌಡರ ವಿರುದ್ಧ ಪೋಸ್ಟ್ ಅಂಟಿಸಿ ನಿವಾಸಿಗಳ ಆಕ್ರೋಶ.
ए क्या बोलना का?
ನಾಚಿಕೆ ಆಗತ್ತೆ ಅಂತ ಈ ಬೀದಿಯಲ್ಲಿ ಯಾರಿಗೂ ಕರ್ಕೊಂಬರಕ್ಕಿಲ್ಲ. ಹ್ಞೂ, ಗುಡ್ಲು ಐತಲ್ಲ, ಗುಡ್ಲು ಮನೆ ಯಾವುದು RCC ಮನೆ ಇಲ್ಲ ಇಲ್ಲಿ. ಏನು ಮಾಡಿಲ್ಲ ಈ ಬೀದಿಯಲ್ಲಿ. ಬಡವ್ರು ಬಡವ್ರು ಹಾಗೆ ಇದ್ದಾರೆ. ಏನು ಮಾಡ್ತಿದ್ದಾರೆ? ಕೂಲಿ ಮಾಡಬೇಕು, ತಿನ್ನಬೇಕು. ಒಂದು ಸೈಟ್ ಕೊಟ್ಟಿಲ್ಲ, ಒಂದು ಮನೆ ಕೊಟ್ಟಿಲ್ಲ.
ಏನು ಸಮಸ್ಯೆ ಏನಾಗಿದೆ?
ಅಲ್ಲಿ ಮನೆ ಕಟ್ಕೊಂಡು ಸುಮ್ಮನೆ ಇಟ್ಕೊಂಡಾರೆ. ಕೊಡ್ತೀವಿ ಕೊಡ್ತೀವಿ ಅಂತ ಏನು ಕೊಟ್ಟಾರೆ? ನಾವೇನೋ ನ್ಯಾಯದಿಂದ ಓಟ್ ಹಾಕ್ತೀವಿ, ಅವ್ರು ನ್ಯಾಯ ಇಲ್ಲ, ಅವ್ರ ತಾವ ಅನ್ಯಾಯ.